ಜನರು ಬಣ್ಣ ಬದಲಾಯಿಸ್ತಾರಂತೆ, ಆದ್ರೆ ಆ ದೇವರು ಸಮಯನೇ ಬದಲಾಯಿಸ್ತಾನಂತೆ. ಬಣ್ಣ ಬದಲಾಯಿಸೋ ಅಶ್ವಿನಿ ಬಣ್ಣನ ಬಯಲ್ ಮಾಡೋ ಅಂತ ದಾರಿ ನನ್ನ ಕಣ್ಮುಂದೆನೇ ಇದೆ ಅಂತ ನಂಗೆ ಈಗ ಅರ್ಥ ಆಗ್ತಿದೆ.
ಸರ ಅರ್ಜೆಂಟಾಗಿ ಬರಕ್ಕೆ ಹೇಳಿದ್ಯಲ್ಲ?
ನಾನು ನಿಮಗೆ ಅಶ್ವಿನಿ ಬಗ್ಗೆ ಮುಂಚೆನೇ ಹೇಳಿದ್ನಲ್ಲ, ಆ ವಿಚಾರವಾಗಿ ನಿನ್ನ ಹತ್ರ ಮಾತಾಡಬೇಕು ಅಂತ ಕರೆಸಿದ್ದು.
ಬ್ರೋ, ನಾನೀಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ, ಆದ್ರೆ ಆಲ್ರೆಡಿ ಒಂದ್ಸತಿ ಮನೆಗೆ ಬಂದಿರೋ ಅವಳು ಮನಸ್ವಿನಿ ಅಲ್ಲ ಅಶ್ವಿನಿ ಅನ್ನೋ ಫ್ರಾಡು ಅಂತ ಅವಳು DNA test ಮಾಡಿಸಿದ್ದೆ ತಾನೆ. ಆ ರಿಪೋರ್ಟಲ್ಲಿ ಬಂದಿದ್ದು ಅಶ್ವಿನಿ ಅಲ್ಲ ಮನಸ್ವಿನಿ ಅಂತಾನೆ. ಈಗಲೂ ಯಾಕೆ ನಿನಗೆ ಡೌಟು ಅಂತ?
ಆ DNA ರಿಪೋರ್ಟೇ ಸುಳ್ಳು ಅಂತ ಅನ್ನಿಸ್ತಿದೆ. ಯಾಕಂದ್ರೆ ಹೋದ್ಸಲ ಎಲ್ಲಾರ್ ಬ್ಲಡ್ ಟೆಸ್ಟ್ ಮಾಡಿದಾಗ ನಂದು ಟೆಸ್ಟ್ ಮಾಡಿದ್ರು, ಆದ್ರೆ ನನ್ ಬ್ಲಡ್ ಗ್ರೂಪೇ ಬೇರೆ, ಆ ಟೆಸ್ಟಿಂಗ್ ರಿಪೋರ್ಟ್ ಅಲ್ಲಿ ಇದ್ದಿದ್ದೇ ಬೇರೆ.
Something's fishy.
Exactly.
ನಿನ್ನ ಜೊತೆ ನಮ್ಮ ಕತೆ, ನಿನ್ನ ಜೊತೆ ನಮ್ಮ ಕತೆ.